ಓಯ್, ಇನ್ನೂ ಹೇಳಕ್ ಟೈಮ್ ಆಗಿಲ್ಲ ನಿಮಗೆಲ್ಲರಿಗೂ? ಏ ಲಕ್ಷ್ಮಿ, ಒಂದ್ ಕಪ್ ಚಾ ತಗೊಂಬಾ.
ಯವ್ವ, ಚಾ ತಗೋಬೇ.
ಏ ಹೆಂಗ್ಸುರಂತ ಬಾಡ್ಯಾ, ಎಲ್ಲದಾಳಕಿ ನಿನ್ ಹೆಂಡತಿ ಚಮ್ಮಕ್ ಚಲೋ, ನೀ ಎದಕ್ ತಗೊಂಬಂದಿ?
ಆಕಿದೇನ ತಲೆನೋವು ಆತತಿ ಅಂತ ಕುಡಿಗೆ ಯಾರು ಕೊಟ್ರೇನೋ ಕುಡಿ.
ಏ ಹೆಂಗ್ಸುರಂತವನ, ನಿನಗಂತೂ ಯಾರು ಕೊಟ್ರೆ ಏನ್ ಬಿಡ, ನಿನಗೆ ಏನ್ ಲೆಕ್ಕಣ ಇಲ್ಲ ಬಿಡ. ನಿನಗೆ ಆಕಿ ಮಾಡಿದ್ದ ಕರೆವಾಗೈತ್ಲಾ ಬಾಡ್ಯಾ ನಿನಗ.
ಯವ್ವ, ಮುಂಜಾನೆ ಕೆಲ್ಸಕ್ಕೆ ಹೋಗುವಾಗ ಸುಮ್ಮನೆ ನಮ್ದು ತಲೆ ಹಾಳು ಮಾಡಕ್ ಹೋಗ್ಬೇಡ್ರೆ. ಆಕಿ ಒಂದು ಎಬ್ಸಿದೆ, ನಾ ಹೇಳಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ನಾನು ಆಕಿಗೆ?
ಹೊಡಿಬೇಕ, ಕೊಳ್ಳಾಗ ಬೂಟು ಚಪ್ಪಲ್ ಕಟ್ಟಿ ಹೊಡಿಬೇಕ. ಗಂಡ್ಸದಿಲ್ಲ ನಾ, ಹೊಡಿಬೇಕು ಮತ್ತಕಿನ ಬೂಟ್ ಬೂಟ್ಲೆ ಎಳ್ಕೊಂಡ್ ಬರ್ಬೇಕಿನ ಕೊಳ್ಳಾಗ ಕಟ್ಟಿ.
ಯವ್ವ ತಾಯಿ, ನಾನು ಕೆಲ್ಸಕ್ಕೆ ಹೋಗ್ಬೇಕ. ನಿಮ್ಮಿಬ್ಬರು ಜಗಳ ನೋಡ್ಕೊಂತ ನಂಗೆ ಸಾಕಾಗೈತೆ ದಿನ ದಿನ. ಈಗ ಏನು ನಿನಗೆ ಚಾ ಬೇಕಲ್ಲ, ಕೊಟ್ಟೆ ನೋಡು, ಕುಡು, ಸುಮ್ ಕುಂದ್ರತ್ತಾಗ. ನಮ್ಮ ತಲೆ ಕೆಡ್ಸಕ್ ಹೋಗ್ಬೇಡ್ರತ್ತ ಹೋಗೋ ಟೈಮಿಗೆ ಹೊರಗೆ.
ಒಟ್ಟ ಆಕಿಗೆ ನೀ ಏನ್ ಹೇಳಂಗಿಲ್ಲ ನೀನು. ಹಿಂಗ ಆಕಿನ ಬಿಟ್ಟು ಬಿಡಾವ್ ನೀನು. ಹೋರಿ ಬಿಟ್ಟಿರ್ತಾರಲ್ಲ ಅವನ್ನ ಓಣಿಗೆ, ಹಂಗ ಬಿಟ್ಟು ಬಿಟ್ಟು ಏನಕಿನ ಹೆಂಗ?
ಈಗ ಹೇಳಿದ್ರೆ ಅಕ್ಕಿಗೆ ಸಿಟ್ಟ, ನಿನಗೆ ಸುಮ್ನಿರುವ ಅಂದ್ರೆ ನೀ ಸುಮ್ನಿರಂಗಿಲ್ಲ. ಏನ್ರ ಬಡ್ದಾಡಿ ಸಾಯಿರತ್ತಾಗ. ಇಲ್ಲಿ ಚಾ ಇಟ್ಟಿರ್ತೇನೆ ನೋಡು, ಕುಡಿದ್ರ ಕುಡಿ, ಹಾಳಾಗಿ ಹೋಗತ್ತಾಗ.
ಇಂಥ ಹೆದ್ರ ಬುಕ್ಲಿಗೆ ಜನ್ಮ ಕೊಟ್ಟೆ ನಾನು. ಇದು ನನ್ನ ಹೊಟ್ಟೆ ಹುಟ್ಟೈತೆ ಅಂತ ಹೇಳ್ಕೊಳಕ ನನಗ ಒಂದ್ ನಮನಿ ನಾಚಿಕೆ ಆಗತೈತಿ. ಹೆದರ್ ಹೆದರ್ ಸಾಯ್ತೈತಿ ಹಂಗ ಹೆಂಡತಿಗೆ. ಹೆಣ್ಣೆ ಗುಂಡೆ ಹೆಣ್ಣೆ ಗುಂಡೆ ಇದ್ದಂಗ ಅದಾನ ಒಂದ್ ನಮನಿ.
ಹಿಂಗ್ಯಾಕ್ ಮಾಡಿಲಿ ಮುಖ ಮುಂಜಾನೆ? ಒಂದ್ ನಮ್ನಿ ಅರಳೆಣ್ಣೆ ಕುಡ್ದಿರ್ತಾರಲ್ಲ, ಹಂಗಾಗಿತ್ತಲ್ಲ ಮುಖ.
ಈಗ ಒಂದೇನ್ ನೀನು, ಬಾ ಕುಂದ್ರ ಬಾ.
ಅಯ್ಯೋ, ನಿನಗೇನಾಗಿತ್ತು? ನಾ ಏನ್ ಮಾಡೇನ್ಲಿ ನಿನಗ? ನನಗೆ ಯಾಕೆ ಹಿಂಗೆ ಚೀರಾಡತ್ತಿ ನೀನು?
ಅವ್ನ ಅವ್ನು ಹೊಡಿಬೇಕ ನೀನ ಚಪ್ಪಲ್ ತಗೊಂಡ ನೀನ. ನೀ ಹಿಂಗ ಮನಿಗೆ ನೀನು ಯಜಮಾನ ನೀನ. ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಿನಗ. ಆಕಿ ನೋಡಿದ್ರ ಹೊತ್ಕೊಂಡು ಮಕ್ಕೊಂತಾಳ, ಇವ್ ನೋಡಿದ್ರ ಹಂಗ ಹೊಕ್ಕಾನ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಮನಿ ಅನ್ನೋದು ಸಾಕಾಗೈತ್ ನನಗೆ ಒಬ್ಬಕ್ಕಿ ಮಾಡಿ ಮಾಡಿ ಮಾಡಿ.
ಮಾಡಕ್ಕಾಗ್ಲಿಕ್ರ ಸುಮ್ ಕುತ್ಕೋ, ನನಗೆ ಎದಕ್ಕೆ ಹೇಳಾಕತ್ತಿ?
ಯಾವಾಗ ಹೇಳಿ ಮತ್ತೆ ಕರ್ಕೊಂಬರೋ ಯಾವ್ದ ನೋಡು, ಅವಂಗ ಹೇಳ್ತೇನೆ ಹಂಗಾದ್ರ.
ಏ ಅಪ್ಪ, ಬಿಸ್ಲಾಗ ಬಂದನಿ, ಕಿರಿಕಿರಿ ಹಚ್ಚಾಕ ಹೋಗ್ಬೇಡ ನನಗ. ಹೋಗ್ ಚಾ ತೊಂಬರೋಗ್ ನನಗೊಂದು ಕಪ್ ಬಿಸಿ ಬಿಸಿ ಅದು. ಮುಂಜಾನೆ ವಾಕಿಂಗ್ ಮಾಡಿ ಬರೋ ಮಟ್ಟ ಬಿಸಿಲ ಬಂದ್ಬಿಟ್ಟೈತಿ. ಹೋಗ, ಎದ್ದು ಹೋಗ್ ಬಡ ಬಡ.
ಮಾಡಂಗಿಲ್ಲ ನೋಣ, ಏನು ಮಾಡಂಗಿಲ್ಲ ನೋಣ. ನಾನು ಹೋಗಕಿನ ಎಬ್ಸಿ ಹೋಗ್ರಕಿನ ಮಲ್ಕೊಂಡಕಿನ ನಾ ಯಾಕೆ ಮಾಡ್ಲಿ? ಅವಾಗೂ ನಾನ ಮಾಡಿ ಹಾಕಿದೆ, ಈಗೂ ನಾನ ಮಾಡಿ ಹಾಕ್ಲೇನ್ ನಿಮಗ?
ಈಗೇನ್ ನಾ ಹೋಗಿ ಅವಸ್ಲೆ ಯಾಕಿನ? ಆಕಿ ಗಂಡ ಆದವನ ಏನು ಹೇಳಂಗ್ ಮುಚ್ಕೊಂಡ್ ಆಕಿ ರಗ್ ಹೊಚ್ಚ ಮಲ್ಗಿಸ್ ಹೋದ. ನಾ ಹೋಗ್ಲಾ ಈಗ ಅಲ್ಲಿ? ಹೋಗೋ ಮಾರೆ, ಸುಮ್ಮನೆ ತಲಿ ಹಾಪ್ ಮಾಡಕ್ ಹೋಗ್ಬೇಡ, ಎದ್ದೋಗ.
ಒಟ್ಟು ನಾನ ಮಾಡಿ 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 ಸಾಯ್ಬೇಕು ಈ ಮನ್ಯಾಗಲ್ಲ. ಅಕ್ಕಿನ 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 ನೋಡ್ಕೋ, ಅಕ್ಕಿನ ಚಪ್ ಚಪ್ಪಲ್ಲೇ ಹೆಂಗ್ ಹೊಡಿತೀನಿ ಅಕ್ಕಿ ಕೊಳ್ಳಾಕ ಕಟ್ಟಿ ನೋಡ್ಕೋ ಅಷ್ಟ ನೀ ನಿನ್ನ.
ಏನಾರ ಮಾಡ್ಕೋ, ನನ್ನ ಮುಂದೆ ಯಾಕೆ ಹೇಳಾಕತ್ತಿ? ಹೋಗ, ಚಾ ತರೋಗ.
ಇಲ್ಲಿ ಇಟ್ಟು ಹೋಗ್ಯಾನ ನೋಡ ನಿನ್ನ ಕುಲ್ಪುತ್ರ ಹಿಗ್ಗದನ, ನನಗೆ ಬೇಕಾಗಿಲ್ಲದ, ಕುಡ್ದು ಹೋಗ ಬೀಳೋಗ.
ಸರಿ ಅತ್ತಾಗ, ನಾನ್ರ ಕುಡಿತೀನಿ, ನೀವು ಅಲ್ಲಿ ಅಂದ್ರ. ನಾ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಕುಂತ್ ಕುಡಿತೇನೆ ತಗೋ.
ಎಲ್ಲಾರ ಕುಡ್ದು ಹಾಳಾಗಿ ಹೋಗತ್ತಾಗ. ಓಯ್, ಎಲ್ಲಿ ಹೊಂಟಿ?
ಅಡಿಗೆ ಮನೆಗೆ ಹೊಂಟೇನ್ರಿ ಚಾ ಮಾಡ್ಕೊಳಕ.
ಏನು ಬೇಕಾಗಿಲ್ಲ, ಹೊರಗೆ ನಡಿ ನೀನು. ಸೀದಾ ಹೊರಗೆ ನಡೆದು ಬಿಡ ನೀನು. ಬೇಕಾಗಿಲ್ಲ ನೀ ಮನ್ಯಾಗ, ಸೀದಾ ನಡಿ ನೀನು.
ಏನಾತ್ರಿ, ಅಂಥದ್ದೇನು ಮಾಡಿದೆ ನಾನು?
ಎಷ್ಟೊತ್ತು ಹೇಳುದ್ ನೀನು? ಟೈಮಿಂಗ್ ಏನು ನಿನ್ನು? ಹಾ, ಧರ್ಮಛತ್ರ ಮಾಡಿ ಏನಿದನ? ಯಾವಾಗಾರ ಬಂದ್ಯಾ, ಚಾ ಮಾಡ್ಕೊಂಡು ಕುಡ್ದೆ.
ಕೇಳ, ಹಂಗೆ ಕೇಳಕಿಗೆ ಇನ್ನೊಂದಿಟ್ಟ ತಗೋ, ಆಕಿಗೆ ಬೂಟ್ ತಗೊಂಡು ಕಟ್ಟಕ್ಕಿ ಕೊಳ್ಳಾಗ. ಚಂದಾಗ ಮಾತಾಡ್ರೆ, ಮತ್ ನಾ ಬಾಯಿ ಬಿಟ್ಟೆ ನೋಡ್ಕೋರ್ ಮತ್ತೆ.
ಏನು ಮಾಡಾಕಿದಿ ನೀನು? ಏನು ಮಾಡಾಕಿದಿ ನೀನು?
ಗಂಡ್ಮಗ ಆಗಿದಿ, ಹಿಂದ್ ಸರ್ದು ಮಾತಾಡ ಮತ್ತ. ದುಗು ಶಿಕ್ಷಿದೆ ಅಂದ್ರೆ ಹೋಗಿ ಬೀಳ್ತೀನಿ ನೋಡ ಕಟ್ಟಿಗೆ. ಎಷ್ಟು ಮಾತಾಡ್ತಾಳಲ್ಲಕ್ಕಿ, ಎಳಿಕಿನ ಹೊರಗೆ ಎಳಿಕಿನ.